ಒಂದು
ಯಾವುದೋ ಒಂದು ಕೇಸಲ್ಲಿ ಒಂದು ಮೂರು ಇನೋವಾದಲ್ಲಿ ದಾಖಲಾತಿ ತುಂಬಿಸ್ಕೊಂಡು ಹೋಗ್ತೀರಿ.
ಹೌದು, ಮೊನ್ನೆ ನಡೆದಂಥದ್ದು ತಾವರೆಕೆರೆ ಹೋಬಳಿ, ಬೆಂಗಳೂರು ಮಹಾನಗರ ಬಿ ಬಿ ಎಂ ಪಿ, ಇವತ್ತು ಜಿ ಬಿ ಎ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು, ಮಾಗಡಿ ರಸ್ತೆಗೆ ಸೇರ್ಕೊಂಡಿರ್ತಕ್ಕಂಥದ್ದು, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರ ಹನ್ನೆರಡು ಎಕರೆ ವಿಸ್ತೀರ್ಣದ ಸ್ವತ್ತು, ಸಾವಿರದ ಆರುನೂರ ನಲವತ್ತು ಎಕರೆ ಸರ್ಕಾರಿ ಸ್ವತ್ತಿದೆ. ಸರ್ಕಾರಿ ಏಕರಾಬು ಬಿಕರಾಬು, ಸರ್ಕಾರಿ ಹಳ್ಳ ಮತ್ತು ಗೋಮಾಳ ಪ್ರದೇಶಗಳಿರ್ತಕ್ಕಂಥದ್ದು ಸಾವಿರದ ಆರುನೂರ ನಲವತ್ತು ಎಕರೆ ತಾವರೆಕೆರೆ ಹೋಬಳಿಲಿರ್ತಕ್ಕಂಥದ್ದು. ಅದರಲ್ಲಿ ಐನೂರ ಹನ್ನೆರಡು ಎಕರೆಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಬಳಿಸಿದ್ದಂಥವ್ರ ಪೈಕಿ ಶಾಸಕ ಮಾಗಡಿ ಶಾಸಕ ಹಿರಿಯ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರ ಧರ್ಮಪತ್ನಿ ರಾಧಾ ಬಾಲಕೃಷ್ಣ ಅವರ ವಿರುದ್ಧ, ಡೆಪ್ಯೂಟಿ ಮೇಯರ್ ಆಗಿದ್ದರು ಬಿ ಬಿ ಎಂ ಪಿನಲ್ಲಿ ಪುಟ್ಟರಾಜು ಅವರ ಶ್ರೀಮತಿ ಮಾಲಾ ಇವರು ಪುಟ್ಟರಾಜು ಅವರ ವಿರುದ್ಧ, ಮಾಜಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳ ವಿರುದ್ಧ ಎಫ್ ಐ ಆರ್ಗಳ ಇದು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಸುಮಾರು ಹನ್ನೆರಡು ಸಾವಿರ ಕೋಟಿ ಬೆಲೆ ಬಾಳುವಂಥ ಆ ಒಂದು ಮೌಲ್ಯದ ಸ್ವತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಲಕ್ಷದ ಅರವತ್ತೈದು ಸಾವಿರದ ಆರುನೂರ ಎಪ್ಪತ್ತ ಮೂರು ಪುಟಗಳ ದಾಖಲೆಗಳನ್ನು ಕೊಟ್ಟು ನಾನು ದೂರನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಅವತ್ತು ನಾನು ಮೂರು ವಾಹನಗಳಲ್ಲಿ ದಾಖಲೆಗಳನ್ನು ತೊಗೊಂಡೋಗಿ ಲೋಕಾಯುಕ್ತ ಕಚೇರಿನೇ ಅವತ್ತು ಗಾಬರಿಯಾಗಿತ್ತು, ಏನು ಒಂದು ಹಗರಣಕ್ಕೆ ಇಷ್ಟು ಪೇಜ್ ಡಾಕ್ಯುಮೆಂಟ್ಸು ಅಂತ ಹೇಳಿ. ಹಾಗೆ ಸೇಮ್ ಅದೇ ಪ್ರಕರಣವನ್ನು ಜಾರಿ ನಿರ್ದೇಶನಾಲಯದಲ್ಲಿ ಕೂಡ ನಾನು ದಾಖಲು ಮಾಡಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಪ್ರಮುಖವಾದಂಥದ್ದು ಅಂತಂದರೆ, ಸಾಗರೋತ್ತರ ಕಾಂಗ್ರೆಸ್ ಪಕ್ಷದ ಸಾಗರೋತ್ತರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ್ ಅವರವರು ಔಷಧಿಯುಕ್ತ ಔಷಧಿಯುಕ್ತ ಗಿಡಮೂಲಿಕೆಗಳ ಸಸ್ಯಗಳನ್ನು ಬೆಳೆಸೋದಕ್ಕೆ ಅಂತ ಹೇಳಿ ಏನು ಇವತ್ತು ಇಲ್ಲಿ ನಮ್ಮಲ್ಲಿ ಹದಿನೈದು ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತನ್ನು ಯಲಹಂಕ ಬಳಿ ತೊಗೊಂಡಿದ್ರು. ಅದನ್ನು ಅವಧಿ ಮುಗಿದ್ರೂ ಕೂಡ ಇಲ್ಲಿ ತನಕ ವಾ ಇದು ಮಾಡದೆ ಅವರು ಖಾಸಗಿ ಆಸ್ಪತ್ರೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದು ಸುಮಾರು ಒಂದು ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಸ್ವತ್ತು. ಆ ಸ್ವತ್ತು ಪಾಲಿಕೆಗೆ ಬರಬೇಕು ಅಂತೇಳಿ ನಾನು ಇದರಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ. ಇನ್ನೊಂದು ಪ್ರಮುಖ ಹಗರಣ ಅಂತಂದರೆ, ಏನು ಇವತ್ತು ಮಾಧ್ಯಮಗಳಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇರ್ತಾರೆ, ಅಂಕಿಅಂಶಗಳಿಲ್ಲದೆ ದಾಖಲೆಗಳಿಲ್ಲದೆ, ಪ್ರಿಯಾಂಕ ಖರ್ಗೆ ಅವರು, ಅವರ ತಂದೆ Mallikarjun Kharge ಅವರ ಕುಟುಂಬ, ಅವರ ಅಳಿಯ ಗುಲ್ಬರ್ಗಾ ಕ್ಷೇತ್ರ ಸಂಸದ ಅವರ ಅಳಿಯ ಸೇರಿದಾಗೆ ಇವರು ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ ಅವರು ಇನ್ನೊಬ್ಬ ತಮ್ಮ ಸೂರಜ್ ಅಂತ ಅಂದ್ಕೊಳ್ತೀನಿ, ಅವರು ಅವರ ಖರ್ಗೆ ಅವರ ಶ್ರೀಮತಿ ಇವರೆಲ್ಲ ಸೇರಿ ಅವರ ಸಂಸ್ಥೆ ಒಂದು ಒಂದು ಸಂಸ್ಥೆಯನ್ನು ಇದು ಮಾಡ್ಕೊಳ್ತಾರೆ. ಆ ಸಂಸ್ಥೆ ಹೆಸರು ಹೇಳ್ತೀನಿ. ಅದು ಅದರ ಅದಕ್ಕೆ ಎರಡು ಸಾವಿರದ ಆರರಲ್ಲಿ ನಮ್ಮ ಇದರಲ್ಲಿ ಅಪ್ಲೈ ಮಾಡ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ B T M B T M layout second play second ಸ್ಟೇಜ್ನಲ್ಲಿ ಅವರಿಗೆ ಜಾಗ ಮೂರು ಎಕರೆ ಜಾಗ ವಿಸ್ತೀರ್ಣ ಇದಾಗತ್ತೆ. ಅದನ್ನು ಆದಾಗ ಒಂದು ಉದ್ದೇಶಕ್ಕೆ ಒಂದು ಶಿಕ್ಷಣ, ಯಾವುದೇ ಒಂದು ಸಂಸ್ಥೆಗೆ ಒಂದೇ ಉದ್ದೇಶಕ್ಕೆ ಒಂದು ಸಿ ಎ ಸೈಟ್ ಮಾತ್ರ ಕೊಡಲಿಕ್ಕೆ ಅವಕಾಶ ಇದೆ. ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಅದ್ರ ಹೆಸರು. ಆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹೆಸರಿಗೆ ಅಲ್ಲಿ ಜಾಗ ತೊಗೊಳ್ತಾರೆ. ಅದು ಇನ್ನೂ ಅವರು ಅಭಿವೃದ್ಧಿನೇ ಮಾಡಿಲ್ಲ. ಅದನ್ನು ಮರೆಮಾಚಿ ಅರ್ಜಿಯಲ್ಲಿ ಸಿ ಎ ಸೈಟನ್ನು ಅಪ್ಲಿಕೇಶನ್ ಹಾಕಿದಾಗ ನೀವು ನೋಡಿದಾಗ ಯಾವುದೇ ಸಿ ಎ ನಿವೇಶನಕ್ಕೆ ನೀವು ಹಾಕಿದಾಗ ನಾಗರಿಕ ಸಮಸ್ಯೆ ಸಂಬಂಧಪಟ್ಟ ಸ ನಿವೇಶನಗಳೇನಂತ ಕರಿತೀವಿ, ಅದನ್ನು ನೀವು ಅಪ್ಲೈ ಮಾಡಿದಾಗ ಅಪ್ಲಿಕೇಶನ್ ಒಂದು ಕಾಲಮ್ ಇರುತ್ತೆ, ಈ ಹಿಂದೆ ಯಾವುದಾದರೂ ಸಿ ಎ ನಿವೇಶನಕ್ಕೆ ಅರ್ಜಿ ಸಲ್ಲಿಸಿದ್ದೀರೇ ಇಲ್ಲವೇ, ಮಂಜೂರಾಗಿತ್ತೇ ಇಲ್ಲವೇ ಅಂತ. ಅದನ್ನು ಮುಚ್ಚಿಟ್ಟು ಆ ಕಾಲಮ್ ಖಾಲಿ ಬಿಟ್ಬಿಟ್ಟು ಇವರು ಬಾಗ್ಲೂರು ಕ್ರಾಸಲ್ಲಿ ಇವರು ನಮ್ಮ ಅದ್ಭುತವಾದಂಥ ಒಂದು ಡಿಫೆನ್ಸ್ ಕಾಲೋನಿ ಅಂತ ಏನು ಮಾಡ್ತಾರೆ, ನಮ್ಮ ಗೃಹ ಇಲಾಖೆದವರು ಏನು ಮಾಡ್ತಾರೆ, ರಕ್ಷಣಾ ಇಲಾಖೆಯವರು ಏನು ಮಾಡ್ತಾರೆ, ಅಲ್ಲಿ ಐದು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ಅಲಾಟ್ ಮಾಡಿಸ್ಕೊತಾರೆ. ಅದು ನಾನು ಯಾವಾಗ ದೂರನ್ನು ಇ ಡಿಯಲ್ಲಿ ದಾಖಲು ಮಾಡಿದೆ ಆವಾಗ ತಕ್ಷಣ ಅದನ್ನು ವಾಪಸ್ ಕೊಟ್ಟರು. ಆ ಮೂಲಕ ಸುಮಾರು ನಾನ್ನೂರೈವತ್ತು ಐನೂರು ಕೋಟಿ ಬೆಲೆ ಬಾಳುವಂಥ ಸ್ವತ್ತು ವಾಪಸ್ ಬಂತು ಈ ಮೂಲಕ. ಆದರೆ ಇ ಡಿನಲ್ಲಿ ತುಂಬ ಸೀರಿಯಸ್ ಆಗಿದೆ. ಹಾಗೆ ರಾಜ್ಯಪಾಲರು ಕೂಡ ನಾವು ಅದಕ್ಕೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅಂಥೇಳಿ ಅನುಮತಿ ಕೋರಿ ಅವರಿಗೆ ಈಗಾಗಲೇ ನಮ್ಮ ವಕೀಲರ ಮೂಲಕ ಇದು ಮಾಡಿ ನಮ್ಮ ಹತ್ರನೂ ಕೂಡ ಒಂದು ಮೂರ್ನಾಲ್ಕು ಸಾರಿ ಕರೆಸಿ ಎಲ್ಲ ನಮ್ಮ ಅವರ ಪ ಸಮ್ ಅವರ ಇದ್ದಂಥ ಡೌಟ್ಗಳೇನಿತ್ತು ಆ ಸಂಶಯಗಳನ್ನ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳುವಂಥ ಕೆಲಸವನ್ನು ಅವರು ಕೂಡ ಮಾಡಿದ್ದಾರೆ. ದಾಖಲೆಗಳನ್ನು ಸಮರ್ಪಕವಾಗಿ ಅವರು ಕೊಟ್ಟಿದ್ದೀವಿ. ಅಲ್ಲೂ ಕೂಡ ನಮ್ಗೆ ಜಯ ಸಿಗತ್ತೆ. ಆ ಪ್ರಕರಣದಲ್ಲಿ ಕೂಡ ನನಗೆ ಕೇವಲ ಆ ಸ್ವತ್ತು ವಾಪಸ್ ಕೊಟ್ಟರು ಅನ್ನೋ ಸಂತೋಷ ಅಲ್ಲ, ಆದರೆ ಆ ಸ್ಥಾನದಲ್ಲಿದ್ದವರು ಕೂಡ ಎರಡನೇ ಬಾರಿ ಅದೇ ಶಿಕ್ಷಣ ಸಂಸ್ಥೆ ಹೆಸರಿಗೆ ಅದೇ ಉದ್ದೇಶಕ್ಕೆ, ಶೈಕ್ಷಣಿಕ ಉದ್ದೇಶಕ್ಕೆ ಅಂತ ಎರಡನೇ ಬಾರಿ ಏನು ಸೈಟನ್ನು ನಿವೇಶನವನ್ನು ಮಂಜೂರು ಮಾಡಿಸ್ಕೊಂಡಿದ್ರು ನಾನ್ನೂರೈವತ್ತು ಐನೂರು ಕೋಟಿ ರೂಪಾಯಿ ಬೆಲೆ ಬಾಳೋದು, ಅದು ತಪ್ಪು ಅಂತ ಹೇಳಿ ನಾನು ನನ್ನ ಹೋರಾಟ ಬಂತು ಅಂತ ನಾನು ಖುಷಿಯಾಗಿ ಅಪ್ಪ ಇದು ಮಾಡಿಲ್ಲ. ಆ ತಪ್ಪಿತಸ್ಥಕ್ಕೆ ಶಿಕ್ಷೆ ಆಗಬೇಕು, Mallikarjun Kharge ಅವರ ಕುಟುಂಬಸ್ಥರಿಗೆ ಶಿಕ್ಷೆ ಆಗಬೇಕು ಅಂಥೇಳಿ ಆ ಉದ್ದೇಶ ಇಟ್ಕೊಂಡು ಆ ಹೋರಾಟವನ್ನು ಕೂಡ ಮಾಡ್ತಾರೆ. ಈ ರೀತಿ ನಾನು ಪ್ರಾಮಾಣಿಕವಾದಂಥ ಹೋರಾಟಗಳನ್ನು ಮಾಡೋದ್ರ ಮೂಲಕ, ಅದು ಯಾರೋ ಹೇಳ್ತಾರಲ್ಲ, ಒಬ್ಬ ನಿಷ್ಪಕ್ಷಪಾತವಾಗಿ ಒಬ್ಬ ಪ್ರಾಮಾಣಿಕವಾಗಿ ಯಾರು ಹೋರಾಟ ಮಾಡ್ತಾರೆ ಅವ್ರಿಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಪಾಪ ಮಾತಾಡ್ತಾರೆ. ಆದರೆ ಒಂದು ಅವ್ರು ಮಾಡ್ತಾ ಇರ್ತಕ್ಕಂಥ ಹೋರಾಟಗಳು ಕೂಡ ಇವಾಗ ಹಿರೇಮಠವ್ರ ಬಗ್ಗೆ ನಾವು ಯಾರು ಮಾತಾಡೋಕ್ಕಾಗಲ್ಲ, ಆಯಿತಾ. ಪರಿವರ್ತನಾ ಸಮುದಾಯ ಅಂತೇನಿದೆ ಅವರು ನಾವು ಮಾತಾಡೋಕ್ಕಾಗಲ್ಲ. ಪ್ರಾಮಾಣಿಕ ಹೋರಾಟಗಾರರು ತುಂಬ ಜನ ಅವ್ರ ಬಗ್ಗೆನೂ ಮಾತಾಡ್ತಾರೆ, ಆಯಿತಾ. ತುಂಬ ಅವರು ಅದರಿಂದ ನೊಂದೋಗ್ಬಿಟ್ಟಿದ್ದಾರೆ. ಆದರೆ ಎಷ್ಟು ಭಯ ಇರುತ್ತೆ, ಎಷ್ಟು ಭಯದ ವಾತಾವರಣದಲ್ಲಿ ಬದುಕ್ತಾ ಇರ್ತಾರೆ ಒಬ್ಬ ಹೋರಾಟಗಾರ ಅಂತೇಳಿ. ಆ ರೀತಿ ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಎದುರಾಕ್ಕೊಂಡು ಹೋರಾಟ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಮೀಡಿಯಾಗಳಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಏನೇನೋ ಕಾಮೆಂಟ್ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲ.
ಪ್ರಭಾವಿಗಳು ಕಾಲ್ ಬರೋದು, ಈ ಭೂಗತ ಲೋಕದ ಕಾಲ್ ಬರೋದು ಇವೆಲ್ಲ ಸಾಮಾನ್ಯನ ನಿಮಗೆ?
ನೋಡಿ, ಈಗ ಒಂದು ಇಲ್ಲಿಯವರೆಗೆ ನನಗೆ ನನ್ನ ನಾನು ಯಾವತ್ತೂ ಎಲ್ಲ ಪ್ರತಿ ಪತ್ರಿಕಾಗೋಷ್ಠಿಗಳಲ್ಲಿ ನಾನು ಮೊದಲು ಹೇಳುವಂಥದ್ದು ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳ್ತೀನಿ, ಕೃತಜ್ಞತೆಗಳು ಹೇಳ್ತೀನಿ, ನಂತರ ಮಾಧ್ಯಮಗಳವ್ರಿಗೆ ಹೇಳ್ತೀನಿ. ಮಾಧ್ಯಮ ಮತ್ತು ಪೊಲೀಸ್ ಇಲಾಖೆ ಇಲ್ಲ ಅಂದರೆ NR Ramesh ಇಲ್ಲ, ಅದಂತೂ ಸದ್ಯ. ಹತ್ತೊಂಬತ್ತು ಬಾರಿ ನನ್ನ ಮೇಲೆ ಹತ್ಯಾಯತ್ನಗಳು ನಡೆದಿರುವಂಥದ್ದು. ಹದಿನೇಳು ತಂಡಗಳನ್ನು ಪೊಲೀಸ್ ಇಲಾಖೆಯವರು ಹಿಡಿದಿದ್ದಾರೆ. ಸೋನಿಯಾ ನಾರಂಗ್ ಅವರು ನಮ್ಮ ಹೋದ ಜನ್ಮ ತಾಯಿ ಇರಬೇಕು ಅವರು, ಅವರು ಅಲೋಕ್ ಕುಮಾರ್ ಅವರು, ಎಸ್ ಕೆ ಉಮೇಶ್ ಅವರು, ಇನ್ನೊಬ್ಬರು I P S officer Bengaluru Dakshina D C P ಆಗಿದ್ದರು ಲೋಕೇಶ್ ಅಂತ, ಅವರು ಅವರು ಒಂದು ತಂಡವನ್ನು ಹಿಡಿದಿರೋದು. ಈ ರೀತಿ ಹದಿನೇಳು ತಂಡಗಳು ಸಿಕ್ಕಿದೆ ಸುಪಾರಿ ತೊಗೊಂಡಿದ್ದವರು. ಇನ್ನು ಎರಡು ತಂಡಗಳು ಸಿಕ್ಕಿಲ್ಲ, ಮನೆ ಮುಂದೆ ಫೈರಿಂಗಿಗೆ ಬಂದಿದ್ದು ಕಾಸರಗೋಡ್ದು ಒಂದು ಟೀಮು, ಹಾಗೆ ತಮಿಳ್ನಾಡ್ದು ಒಂದು ಟೀಮ್, ಹದಿನೈದು ಜನರ ತಂಡ, ಅದು ಸಿಕ್ಕಿಲ್ಲ. ಅದನ್ನು ಎನ್ ಐ ಎ ಹ್ಯಾಂಡಲ್ ಮಾಡ್ತಾಯಿದೆ. ಅದು ನಾವು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ಹತ್ಯೆ ನಮಗೆ ಯತ್ನ ಆಯಿತು ಅಂತೇಳಿ ನಾವು ಭಯ ಬಿದ್ದರೆ ಅದು ಎಲ್ಲ ಒಂದು ಕಡೆ ನಮ್ಮ ಹೋರಾಟಗಳಿಗೆ ದೊಡ್ಡ ಹಿನ್ನಡೆ ಆಗುತ್ತೆ. ಹಾಗಿದ್ದಾಗಲಿ ನಾವು ಬಂದಿರೋದು ಇವತ್ತೆಲ್ಲ ಹುಟ್ಟಿದ ಮೇಲೆ ಸಾಯಲೇಬೇಕು. ಹಾಗಾಗಿ ನಾವೆಲ್ಲ ಏನು ಹೇಳ್ತಾರೆ, ಹುಟ್ಟು ಉಚಿತ ಸಾವು ಖಚಿತ ಅಂತೇಳಿ.
ಇದು ನಿಮ್ಮ ಧೋರಣೆ ಫ್ಯಾಮಿಲಿಗೆ?
ಹಾಗೆ ಆದರೆ ಅವರು ಕೂಡ ಅದಕ್ಕೆ ಸಿದ್ಧವಾಗಿದ್ದಾರೆ. ಯಾಕಂದರೆ ಯಾರೂ ನನ್ನ ನಿಮ್ಮ ಹೋರಾಟದಲ್ಲಿ ಹಿಂದೆ ಸರಿ ಬೇ ಸರಿ ಬೇ ಸರೀರಿ ಅಂತ ಯಾರೂ ಇಲ್ಲಿ ತನಕ ಹೇಳಿಲ್ಲ. ನನ್ನ ಹೋರಾಟಗಳಿಗೆ ನನ್ನ ಜೊತೆಗೆ ನನಗೇನಂದ್ರೆ ಖುಷಿ, ಸಾವಿರಾರು ಜನ ಯುವಕರು ನನ್ನ ಜೊತೆಗೆ ಅವ್ರ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು ನೀವು ನಂಬಲಿಕ್ಕಿಲ್ಲ. ಈಗ ಹದಿನಾಲ್ಕನೇ ತಾರೀಕು ನೀವು ಕಳಿಸಿ ನೋಡಿ, ಕನಿಷ್ಠ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಬರ್ತಾರೆ. ಯಾವುದೇ ಸ್ಟಾರ್ ನಟನ್ಗೆ ಹೋಗದೇ ಇರೋಷ್ಟು ಜನ. ನಾವು ಯಾರಿಗೂ ಫೋನ್ ಮಾಡೋದಿಲ್ಲ, ವಾಲಂಟಿಯರಾಗಿ ಬರ್ತಾರೆ. ಸುಮಾರು ಹತ್ತು ದಿನಗಳ ಕಾಲ ಯಡಿಯೂರು ವಾರ್ಡ್ನ ಹದಿನೆಂಟು ಬಡಾವಣೆಯಲ್ಲಿ ಹದಿನೆಂಟು ಕಡೆ ಮಾಡ್ತಾರೆ. ಹಾಗೆ ಐವತ್ತಕ್ಕೂ ಹೆಚ್ಚು ಬೇರೆ ಬೇರೆ ಭಾಗಗಳಲ್ಲಿ, ಬೆಂಗಳೂರು ಭಾಗಗಳಲ್ಲಿ ಮಾಡ್ತಾರೆ, ಕೊಪ್ಪಳದಲ್ಲಿ ಮಾಡ್ತಾರೆ, ಚಾಮರಾಜನಗರದಲ್ಲಿ ಮಾಡ್ತಾರೆ, ಶಿವಮೊಗ್ಗದಲ್ಲಿ ಈ ಥರ ಮಾಡ್ತಾರೆ. ಹಾಗಾಗಿ ನನಗೇನಂದರೆ ನನ್ನ ಹೋರಾಟಗಳಿಗೆ ಬೆಂಬಲವಾಗಿ ಇದ್ಕೊಂಡು ನನ್ನ ಪ್ರಾಮಾಣಿಕ ಹೋರಾಟಗಳನ್ನು ಗುರುತಿಸಿರ್ತಕ್ಕಂಥವ್ರು, ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಹೇಗೆ ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ, ಈಗ ಯಾವ ರೀತಿ ನಮ್ಮ ಮೇಲೆ ನಂಬಿಕೆ ಇಡ್ತಾರೆ ಅಂತಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು. ಇವಾಗ ಉದಾಹರಣೆಗೆ ಎ ಟಿ ರಾಮಸ್ವಾಮಿ ಅವರು ಅದ್ಭುತವಾದಂಥ ದಾಖಲೆಗಳನ್ನು ಈ ರಾಜ್ಯದಲ್ಲಿರ್ತಕ್ಕಂಥ ಆಗಿನ ನೂರ ಎಪ್ಪತ್ತೈದು ತಾಲೂಕು, ಈಗಿನ ಇನ್ನೂರ ನಲ್ವತ್ತು ತಾಲೂಕು ಕೇಂದ್ರಗಳೇನಿದೆ ಅಲ್ಲಿ ಸುಮಾರು ಕೋಟ್ಯಾಂತರ ಪುಟಗಳ ದಾಖಲೆಗಳನ್ನು ಅವರು ಕೊಟ್ಟು ಪ್ರತಿ ಗ್ರಾಮವಾರು ವಿವರಗಳನ್ನು ಯಾವ್ಯಾವುದು ಸರ್ಕಾರಿ ಎ ಖರಾಬು, ಬಿ ಖರಾಬು, ಸರ್ಕಾರಿ ಹಳ್ಳ ಗೋಮಾಳ ಇದೆ ಅನ್ನೋ ಮಾಹಿತಿಯನ್ನು ಧರಮ್ ಸಿಂಗ್ ಅವರ ಆಶಯದ ಮೇರೆಗೆ ಅವರು ನೇಮಕ ಮಾಡಿದಂಥ ಎ ಟಿ ರಾಮಸ್ವಾಮಿ ಆಯೋಗ ಕೊಡ್ತು. ಅದು ದಾಖಲೆಗಳಲ್ಲಿ ಇದೆ. ದಾಖಲೆಗಳು ಇವತ್ತೆಲ್ಲ ಏನು ಮಾಡ್ಬಿಟ್ರು ಸರ್ಕಾರಿ ನೆಲೆಗಳು, ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಮಹಾನಗರದಂಥ ರಾಜ್ಯದ ಬೇರೆ ಬೇರೆ ಮಹಾನಗರಗಳೇನಿದೆ ಅದು ಸುತ್ತಮುತ್ತಲ ಪ್ರದೇಶಗಳಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿ ಮೇಲೆ ಕಣ್ಣಾಕ್ದಂಥ ಜನಪ್ರತಿನಿಧಿಗಳು, ಹಿರಿಯ ಬ್ಯೂರೋಕ್ರಾಟ್ಸು ಅದನ್ನೇನು ಮಾಡ್ತಾರೆ, ದಾಖಲೆಗಳನ್ನೆಲ್ಲ ಅದನ್ನು ಎತ್ ಎತ್ತಿ ಅಲ್ಲಿ ಇಲ್ದಂಗೆ ಮಾಡಿರೋವಂಥದ್ದು. ಆದರೆ ನನ್ನ ಮೇಲೆ ನಂಬಿಕೆ ಇರ್ತಕ್ಕಂಥ ತುಂಬ ದೊಡ್ಡವರು, ತಪ್ಪಾಗತ್ತೆ ಯಾಕಂದ್ರೆ ಅವ್ರು ಹೇಳಿರೋದ್ರಿಂದ ಅವರು ನನ್ನನ್ನು ಕರೀತಾರೆ, ರಮೇಶ್ ಅವರೇ ಇದು ತೋಳಿ, ನಿಮ್ಮೊಬ್ಬರ ಮೇಲೆ ನಂಬಿಕೆ ಇದೆ, ಈ ಹಾರ್ಡ್ ಡಿಸ್ಕ್ ನಿಮ್ಮ ಹತ್ರ ತೊಗೊಳ್ಳಿ ಅಂತ. ನೀವು ನಂಬಲಿಕ್ಕಿಲ್ಲ, ಹದಿಮೂರು ಕೋಟಿ ಪೇಜ್ ದಾಖಲೆ ಇದೆ ಇಡೀ ನನ್ನ ಹತ್ರ ಇವತ್ತಿರುವಂಥದ್ದು. ಆ ಪುಣ್ಯಾತ್ಮರು ಒಬ್ಬರು ಕೊಟ್ಟಿದ್ದರಿಂದ ಈಗಿನ ಇನ್ನೂರ ನಲ್ವತ್ತು ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿ ಗ್ರಾಮದ ಗ್ರಾಮ ನಕ್ಷೆ ಜೊತೆಗೆ ಸರ್ಕಾರಿ ಎ ಖರಾಬು, ಬಿ ಖರಾಬು, ಸರ್ಕಾರಿ ಹಳ್ಳ, ಸರ್ಕಾರಿ ಗೋಮಾಳ ಪ್ರದೇಶಗಳ ಸಂಪೂರ್ಣವಾದಂಥ ಲಿಖಿತವಾದಂಥ ದಾಖಲೆಗಳಿರುವಂಥದ್ದು. ಅದನ್ನು ನಾನು ಕೊಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ನಂಬಿಕೆ ಇರಬೇಡ. ಹಾಗಾಗಿ ಹೇಳೋರು ಹೇಳ್ತಾರೆ, ತಲೆ ಕೆಡ್ಸ್ಕೋಬಾರ್ದು. ಯಾಕಂದರೆ ನೀವು ಕೊಂಕುಗಳು ಹೇಳೋರು ಇದ್ದೇ ಇರ್ತಾರೆ, ನಿಂದಕರು ಇರಬೇಕಯ್ಯ ಅಂತ ಏನು ಹೇಳಿದ್ದಾರೆ ಬಸವಣ್ಣವರು, ಆ ಥರ ಇರಲೇಬೇಕು. ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಒಂದು ಒಂದು ಉದ್ದೇಶ ಇಟ್ಕೊಂಡು ಯಾವುದೋ ಒಂದು ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಪೂರಕವಾಗಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅವರು ಈ ರೀತಿ ತಪ್ಪು ಮಾಹಿತಿಯನ್ನು ಜನ ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ನನ್ನ ಜೊತೆಗಿರೋರ್ಗೆ ಎಲ್ಲರಿಗೂ ಗೊತ್ತಿದೆ ನಾನು ಎಂಥ ಹೋರಾಟಗಾರ, ಏನು ಯಾವ ಥರ ಇದ್ದೀನಿ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ನಾನೇನಂದರೆ ಯಾತಕ್ಕೆ ನನ್ನ ಬಿಟ್ಟು ಹೋಗಲ್ಲ ಅಂತ ಅಂತಂದರೆ, ಕೇವಲ ಒಂದು ಯಡಿಯೂರು ವಾರ್ಡಲ್ಲಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಜನ ಕಾರ್ಯಕರ್ತಿದ್ದಾರೆ ಅಂದರೆ, ನಾನಿವತ್ತು ಅದರಲ್ಲಿ ಏಳ್ನೂರ ಅರವತ್ತು ಜನ ಕಾರ್ಯಕರ್ತರು ನಾ NR Ramesh ಇರಲಿ ಇಲ್ಲದೆ ಹೋಗಲಿ, ಅವರ ಜೀವನಕ್ಕೆ ಒಂದು ಮಾರ್ಗೋಪಾಯವನ್ನು ನಾನು ಮಾಡಿಸ್ಕೊಟ್ಟಿದ್ದೀನಿ, ಅದಕ್ಕೆ ಶಾಶ್ವತವಾದಂಥದ್ದು. ಹಾಗಾಗಿ ನಾನು ನಂದು ಉದ್ದೇಶ ಏನಂದರೆ ಯಾರಿಗೂ ರೋಲ್ ಕಾಲ್ ಮಾಡಬಾರ್ದು, ಯಾರು ಬಿಲ್ಡಿಂಗ್ ಹತ್ರ ಹೋಗಿ ದುಡ್ಡು ಕೇಳಬಾರ್ದು, ಯಾರ ಹತ್ರ ಕಮಿಷನ್ ತೊಗೋಬಾರ್ದು. ನೀವು ಸ ಕಷ್ಟಪಡಬೇಕು, ಬೆವರು ಸುರಿಬೇಕು, ದುಡಿಬೇಕು, ಮಾಡಿ ನಿಮ್ಗೆ ದಾರಿ ತೋರಿಸ್ಕೊಡ್ತೀವಿ ಅಂತೇಳಿ ಆ ರೀತಿ ಅವರಿಗೆ ಬೇರೆ ಬೇರೆ ರೀತಿಯ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಸ್ಕೊಟ್ಟಿರುವಂಥದ್ದು, ಅವರ ಕೆಲಸಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅವರು ಅದ್ರ ಮೂಲಕ ಇವತ್ತು ಕಂಡುಕೊಂಡಿದ್ದಾರೆ ಅವ್ರ ಜೀವನದ ಯಾವ ರೂಪಿಸ್ಕೋಬೇಕು ಅಂತ ಕಲ್ತ್ಕೊಂಡಿದ್ದಾರೆ. ಆ ರೀತಿ ನಾವು ಇಲ್ದಿ ಇರಲಿ ಇಲ್ಲದೆ ಹೋಗಲಿ ಅವರ ಜೀವನವನ್ನು ಯಶಸ್ವಿಯಾಗಿ ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಅಷ್ಟರ ಮಟ್ಟಿಗೆ ಮಾಡಿರೋದ್ರಿಂದ ಇನ್ನೊಂದು ದೊಡ್ಡ ಭ್ರಷ್ಟ ವ್ಯವಸ್ಥೆ ಇಡೀ ಬೆಂಗಳೂರಿನಲ್ಲಿದ್ದಂಥ ಗಾರ್ಬೇಜ್ ಮಾಫಿಯಾ ಅಂತೇನಿತ್ತು ಅದನ್ನು ತೊಡೆದಾಕಿ ಯಾವ ಪೌರಕಾರ್ಮಿಕರ ಮಕ್ಕಳು ಐದಾರು ತಲೆಮಾರುಗಳಿಂದ ಕಸ ಗುಡಿಸೋದನ್ನೇ ಕಾಯಕವಾಗಿ ಮಾಡ್ಕೊಂಡಿದ್ದಾರೆ, ಬೇಡ ಸಾಕು ಅಂತ ಹೇಳಿ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಬಿ ಬಿ ಎಂ ಪಿ ಆಡಳಿತ ಪಕ್ಷದ ನಾಯಕನಾಗೋಕ್ಕಿಂತ ಒಂದು ವರ್ಷದ ಮುಂಚೆ ಅವ್ರನ್ನೆಲ್ಲ ಕರೆದು, ನಿಮ್ಮಲ್ಲಿ ಯಾರ್ಯಾರು ವಿದ್ಯಾವಂತಿದ್ದೀರಿ ಎಲ್ಲ ಬನ್ನಿ ಅಂತ ಅವ್ರನ್ನೆಲ್ಲ ಕರೆದು ಅವರಿಗೆ ಎಸ್ ಸಿ ಎಸ್ ಟಿ ಕಸ ವಿಲೇವಾರಿ ಗುತ್ತಿಗೆದಾರ ಸಂಘ ಅಂತ ನೋಂದಣಿ ಮಾಡಿಸ್ಕೊಟ್ಟು, ಇನ್ಮೇಲೆ ನೀವು ಪೊರ್ಕೆ ಹಿಡಿಯುವಂಥ ಕೆಲಸ ಬೇಡ, ನೀವು ಗುತ್ತಿಗೆದಾರಾಗಿ ನಿಮ್ಮ ಸಮುದಾಯನ ಬೆಳೆಸಿ. ಯಾವ ರೀತಿ I P D ಸಾಲಪ್ಪನವರು ಒಂದು ಒಬ್ಬ ಪೌರಕಾರ್ಮಿಕನ ಕುಟುಂಬದಲ್ಲಿ ಹುಟ್ಟಿ ಅವರು ಮಲಾಹುರ ಪದ್ಧತಿ ವಿರುದ್ಧ ಏನೋ ಬುಸಬ ನಮ್ಮ ಬಸವಲಿಂಗಪ್ಪನವ್ರ ಜೊತೆಗೆ ಹೋರಾಟ ಮಾಡೋದು ಯಶಸ್ವಿ ಆದರು, ಹಾಗೆ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ದೇಶದಲ್ಲೇ ಒಂದು ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತುಕೊಂಡು ಗೆದ್ದಂಥ ಮೊಟ್ಟ ಮೊದಲ ಪರಿಶಿಷ್ಟ ಜಾತಿಯ ಶಾಸಕ ಅಂತ ಏನು ಅಲ್ಲಿ ತನಕ ಯಾರೂ ಗೆದ್ದಿಲ್ಲ. ಇದಾದ ಅದರಲ್ಲಿ ಕರ್ನಾಟಕದಲ್ಲಂತೂ ಮೊಟ್ಟ ಮೊದಲ ವ್ಯಕ್ತಿ ಅವರೇನೆ. ಸಾಮಾನ್ಯರಿಗೆ ಮೀಸಲಾಗಿದ್ದಂಥ ಕ್ಷೇತ್ರದಲ್ಲಿ ನಿಂತು ಗೆದ್ದ ಶಾಸಕನಾದಂಥ ಪರಿಶಿಷ್ಟ ಜಾತಿಯ ಒಬ್ಬ ಅಂತ I P D ಸಾಲಪ್ಪನವರ ಆದರ್ಶಗಳು ನಿಮ್ಮಲ್ಲಿಗೂ ಮೈಗೂಡಿಸ್ಕೋಬೇಕು, ನೀವೆಲ್ಲ ಗುತ್ತಿಗೆದಾರರಾಗಿ ಬನ್ನಿರಿ ಸಾಕು, ಆದರೆ ಬೆಂಗಳೂರು ಒಳ್ಳೇದು ಮಾಡಿ ಅಂತೇಳಿ. ಇವತ್ತು ನೂರ ತೊಂಬತ್ತೆಂಟು ವಾರ್ಡ್ ಏನಿದೆ ಅದರಲ್ಲಿ ನೂರ ನಾಲ್ಕು ವಾರ್ಡಲ್ಲಿ ಕಸ ತೆಗೆಯುವಂಥ ಗುತ್ತಿಗೆದಾರರಾಗಿ ಇವತ್ತು ಅವರು ಮೂವತ್ತೇಳು ಜನರನ್ನು ನಾವು ತಯಾರು ಮಾಡಿದ್ದೀವಿ. ಯಾರೂ ನನಗೇನು ಜನ್ಮತಃ ಅಣ್ಣ ತಮ್ಮದಿರಲ್ಲ, ಆದರೆ ಸ್ವಭಾವತಃ ನನಗೆ ಅಣ್ಣ ತಮ್ಮದಿರೋರು ಅವರು, ಅವ್ರನ್ನ ಇವತ್ತು ಮಾಡಿದ್ದೀವಿ. ಆ ಮೂಲಕ ಒಂದು ಸಾಮಾಜಿಕ ಪರಿವರ್ತನೆ, ಸಾಮಾಜಿಕ ಬದಲಾವಣೆ ಮಾಡುವಂಥ ಕೆಲಸವನ್ನು ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದ್ರ ಜೊತೆ ಜೊತೆಗೆ ಅದನ್ನು ಕೂಡ ನಾನು ಮಾಡ್ಕೊಂಬರ್ತಾ ಇದ್ದೀನಿ ಅಂತ ಹೇಳಿ.
ಇಷ್ಟೊಂದು ಪ್ರಾಮಾಣಿಕವಾಗಿ ಸಾರ್ವಜನಿಕ ಹಿತದೃಷ್ಟಿ ಇಟ್ಟುಕೊಂಡು ಕೆಲಸ ಮಾಡೋ ತಮ್ಮನ್ನು ಪಾರ್ಟಿ ಯಾಕೆ ಗುರುತಿಸ್ತಾ ಇಲ್ಲ ಸರಿಯಾಗಿ?
ಅದು ನೀವು
ಮಗ್ಗಲಲ್ಲೇ ಏನಾದ್ರು ಮುಳ್ಳಿಟ್ಕೊಂಡಿದ್ದೀರಾ ಅಂತ?
ಇಲ್ಲ, ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪೂರ್ಣ ಬೆಂಬಲ ಇದೆ. ಹಾಗೇ ನಾ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಜಿಯವರ ಇದು ಕೂಡ ಇದೆ. ಯಡಿಯೂರಪ್ಪನವ್ರು ಕೂಡ ನಾನು ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅವರು ಮುಖ್ಯಮಂತ್ರಿಗಳು ಎರಡನೇ ಬಾರಿ ಆಗೋಕ್ಕಿಂತಲೂ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗೋಕ್ಕಿಂತಲೂ ಮುಂಚೆ ಅವರು ಎರಡು ಸಾವಿರದ ಹದಿನಾರರಿಂದ ಏನು ಕರ್ನಾಟಕ ರಾಜ್ಯದ ಭಾಜ ಭಾಜಪದ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲೇ ಅವರು ನಾನು ಯಾವ್ಯಾವ್ದು ಹಗರಣ ಬಯಲಿಗೆಳೆದೆ ನನ್ನ ಜೊತೆ ಕೂಡ ಅವರು ನಾಲ್ಕೈದು ಪತ್ರಿಕಾಗೋಷ್ಠಿಗಳಲ್ಲಿ ಕೂತ್ಕೊಂಡಿದ್ದಂಥವ್ರು. ಅವರು ನಾನು ಬಯಲಿಗೆಳೆದಂಥ ಹದಿನಾರು ಹಗರಣಗಳನ್ನು ಅವರು ಸಿ ಐ ಡಿ ತನಿಖೆಗೆ, ಎ ಸಿ ಬಿ ತನಿಖೆಗೆ ವಹಿಸೋದ್ರ ಮೂಲಕ ದೊಡ್ಡ ಬೆಂಬಲವನ್ನು ಕೊಟ್ಟರು. ಅವರ ಬೆಂಬಲವನ್ನು ಕೂಡ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಏನು ನನ್ನ ಆದರೆ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನದೇ ಹೋರಾಟಗಳನ್ನು ಒಂದು ಪುಸ್ತಕದ ರೂಪದಲ್ಲಿ ಚಾರ್ಜ್ ಶೀಟ್ ಅಂತ ಹೇಳಿ ತಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಆಂದೋಲನ ಪ್ರಾರಂಭ ಮಾಡೋದು. ಸುಮಾರು ಅವತ್ತು ಎರಡು ಲಕ್ಷ ಜನರ ಸಮಕ್ಷಮದಲ್ಲಿ ಈಗಿನ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಆ ಒಂದು ಪುಸ್ತ ಚಾರ್ಜ್ ಶೀಟನ್ನು ಪುಸ್ತಕಗಳನ್ನು ಏನು ಅದು ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಇದನ್ನು ಪ್ರತಿಗಳನ್ನು ಮುದ್ರಣ ಮಾಡಿದರು, ಅದನ್ನು ಅಲ್ಲಿ ಬಿಡುಗಡೆ ಮಾಡಿದಂಥದ್ದು. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಗರಣಗಳು ಅಂತ ಕನ್ನಡದಲ್ಲಿ ಸ್ಕ್ಯಾಮ್ಸ್ ಆಫ್ ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಮೂವತ್ತೈದು ಲಕ್ಷ ಪುಸ್ತಕಗಳನ್ನು ಪ್ರಿಂಟ್ ಮಾಡಿದಂಥದ್ದು, ನೂರ ಇಪ್ಪತ್ತೊಂದು ಹಗರಣಗಳು ಕೂಡ ನಾನು ಬಯಲಿಗೆಳ್ತದಂದರೆ ಅದನ್ನೇ ಪುಸ್ತಕದ ರೂಪದಲ್ಲಿ ತಂದಿದ್ದರು. ಅಷ್ಟರ ಮಟ್ಟಿಗೆ ಪಕ್ಷಕ್ಕೆ ನಾನು ಎಲ್ಲ ರೀತಿಯ ಆ ಕಾಂಗ್ರೆಸ್ ಪಕ್ಷದ ಹುಳುಕುಗಳನ್ನು, ಹಗರಣಗಳನ್ನು, ಪ್ರಕರಣಗಳನ್ನು ಬಯಲಿಗೆಳೆಯುವಂಥದ್ರ ಮೂಲಕ ಪಕ್ಷಕ್ಕೆ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡ್ಕೊಂಡು ಬರ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ನೂರಕ್ಕೆ ನೂರು ನಾನು ಜಯನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋದು ನಿಶ್ಚಿತ ಆಗಿತ್ತು. ಸರ್ವೆಗಳು ಕೂಡ ಅದೇ ರೀತಿಯಾಗಿತ್ತು. ಆದರೆ ನನ್ನ ಹಣೆ ಬರ ಅದು ಏನಾಯಿತು, ಕೊನೆಯ ಗಳಿಗೆಯಲ್ಲಿ ಬದಲಾದಂಥ ಒಂದು ಪಟ್ಟಿ ಬಿಡುಗಡೆ ಮಾಡುವಂಥ ಒಂದು ಅರ್ಧ ಗಂಟೆ ಮುಂಚೆ ಬದಲಾದಂಥ ಸನ್ನಿವೇಶದಲ್ಲಿ ನನಗೆ ಅವಕಾಶ ತಪ್ಪಿತು. ಆದರೆ ಪಕ್ಷದ ವರಿಷ್ಠರು ಈಗ ನನ್ನ ಖುಷಿಯಾಗುವಂಥದ್ದು ಏನಂದರೆ, ನಾನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಹೋರಾಟ ಈಗಿನ ಪ್ರಧಾನಮಂತ್ರಿಗಳಿಗೂ ಗೊತ್ತಿದೆ, ಗೃಹ ಮಂತ್ರಿಗಳಿಗೂ ಗೊತ್ತಿದೆ. ಹಾಗಾಗಿ ಆ ಒಂದು ಅಷ್ಟು ಇದಿದೆ. ಆದರೆ ಸಂಘ ಪರಿವಾರಕ್ಕೆ
ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿ ವಾರ್ಡಿಗೆ ಸೀಮಿತ ಆಗಿದ್ದೀರಿ.
ಇಲ್ಲ. ಹೌದು ನೋಡಿ, ಮಹಾ ಮಧ್ಯಪ್ರದೇಶ ಚುನಾವಣೆಗೆ ಸಂದರ್ಭ ಪಟ್ಟಾಗ ನೀವು ನಮ್ಮ ಮೊಬೈಲಲ್ಲಿ ಸಂದೇಶ ತೋರಿಸ್ತೀನಿ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶ ಮುಖ್ಯಮಂತ್ರಿಗಳಾಗಿರ್ತಾರೆ. ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇದು ನೀವು ರಾಬರ್ಟ್ ವಾದ್ರಾ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಕಾಪೀಸ್ ಕಳಿಸಿ ಅಂತ ಕಳಿಸ್ತೀನಿ. ಅದನ್ನು ಅವರಲ್ಲಿ ಪ್ರಚಾರಕ್ಕೆ ಬಳಸ್ಕೊಂಥ ದೊಡ್ಡ ಮಟ್ಟದಲ್ಲಿ ನನ್ನ ಹೆಸರು ಉಲ್ಲೇಖ ಮಾಡಿ NR Ramesh ಅವರು ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿ ಜೆ ಪಿ ಘಟಕದ ಅಧ್ಯಕ್ಷರು, ಅವರು ಇಷ್ಟು ಪುಟಗಳ ಒಂಬತ್ತು ಸಾವಿರದ ಆರುನೂರು ಪುಟಗಳ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದಾರೆ. ಇದು ಇದಕ್ಕೇನು ಉತ್ತರ ಕೊಡ್ತಾರೆ? ಪ್ರಿಯಾಂಕಾ ವಾದ್ರಾ ಅವರು ನಾಲ್ಕು ದಿನ ಅಲ್ಲಿ ಬಿಡಾರ ಹೊಡಿರ್ತಾರೆ, ಆ ಸಂದರ್ಭದಲ್ಲಿ ಮಾಡುವಂಥದ್ದು ಅದನ್ನೇ ದೊಡ್ಡ ಮಟ್ಟಕ್ಕೆ ಸುದ್ದಿ ಮಾಡಿಕೊಳ್ತಾರೆ. ಆ ರೀತಿ ಪ್ರತಿಯೊಂದು ಸಂದರ್ಭದಲ್ಲಿ ಚು ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ ನನ್ನ ನಾನು ಬಯಲ್ಗೆಳೆದಿರ್ತಕ್ಕಂಥ ಹಗರಣಗಳನ್ನು ಅವರಲ್ಲಿ ಬಳಸ್ಕೊಂಡು ಪ್ರಚಾರ ಕಾರ್ಯಕ್ಕೆ ಬಳಸ್ಕೊಂಡಿರೋದು ಗೊತ್ತಿದೆ ಎಲ್ಲರಿಗೂ. ಆಗ ವಿಶೇಷವಾಗಿ ವಾಲ್ಮೀಕಿ ಹಗರಣ ಅಂತೂ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಮೂಡ ಹಗರಣ ಬೆಂಗಳೂರಲ್ಲಿ ನಾನು ಬಯಲ್ಗೆಳ್ದೆ, ತಮಿಳುನಾಡು ಇದು ಮೈಸೂರಿನಲ್ಲಿ ನಮ್ಮ ಸ್ನೇಹಮಯಿ ಕೃಷ್ಣ ಅವರು ಬಯಲ್ಗೆಳೆದ್ರು. ಆ ದಾಖಲೆಗಳನ್ನು ಬೆಂಗಳೂರಲ್ಲಿ ನಾನು ಫಸ್ಟ್ ಅದಕ್ಕೆ ಸಂಬಂಧಪಟ್ಟ ದೂರನ್ನು ದಾಖಲು ಮಾಡಿದ್ದೆ. ಆದರೆ ಅದು ಮೈಸೂರು ಪ್ರಕರಣ ಆಗಿರೋದ್ರಿಂದ ಅದು ಅಲ್ಲಿ ಕಚ್ಕೊಂತು. ಈ ರೀತಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನನ್ನ ಹೋರಾಟದ ದಾಖಲೆಗಳನ್ನು ಇಟ್ಕೊಂಡು.